ಮೇಘ ಒಂದ್ಸಲ ತನಗೆ ಡ್ರೀಮ್ ಲವರ್ ನೆಕ್ಲೆಸ್ ಬೇಡ ಅಂತ ಹೇಳಿದ್ದೆ ವಿವೇಕ್ ಖುಷಿಯಿಂದ ಕೂತ್ಕೊಂಡ. ಅದನ್ನ ನೋಡಿ ಅಮೋಘಂಗೆ ಸಿಕ್ಕಾಪಟ್ಟೆ ನಗು ಬಂತು. ಫಸ್ಟ್ ವಿವೇಕ್ ಅದಕ್ಕೆ ಬಿಡ್ ಮಾಡಿದ ರೀತಿ ನೋಡಿ ಅಮೋಘ್ ತುಂಬಾ ಇಂಪ್ರೆಸ್ ಆಗಿದ್ದ. ಆದರೆ ಜಸ್ಟ್ ಎರಡು ನಿಮಿಷದಲ್ಲಿ ಅವನು ಸೋಲ್ ಒಪ್ಕೊಂಡು ಸುಮ್ಮನೆ ಕೂತಿದ್ದ. ಇದರಿಂದ ವಿವೇಕ್ ಅಲ್ಲಿಗೆ ಬಂದಿರೋದು ಸುಮ್ಮನೆ ಶೋ ಆಫ್ ಮಾಡೋದಕ್ಕಷ್ಟೇ ಅಂತ ಅವನೇ ಪ್ರೂವ್ ಮಾಡಿದ್ದ. ಅಮೋಘ್ ನಗ್ತಿರೋದನ್ನ ನೋಡಿ ವಿವೇಕು ಕೋಪ ಬಂತು. ಅವನ ಅಮೋಘಂಗೆ, you idiot, ನೀನ್ ಯಾಕೋ ನಗ್ತಿದ್ಯಾ? ನಿನಗೆ ನಾನು ಅಷ್ಟೊಂದು ಜೋಕರ್ ಥರ ಕಾಣ್ತಾ ಇದ್ರೆ ನೀನು ಬಿಡ್ ಮಾಡು. ಇವಾಗ ನೂರ ಮೂವತ್ತು ಕೋಟಿ ಆಗಿದೆಯಲ್ಲ, ಅದನ್ನ ನೂರ ಮೂವತ್ತೈದು ಕೋಟಿಗೆ ಬಿಡ್ ಮಾಡು ನೋಡೋಣ ಅಂತ ಹೇಳ್ದ. ಅಷ್ಟು ಹೇಳಿದ ವಿವೇಕ್ ಇಮಿಡಿಯೇಟ್ ಆಗಿ ಜಗನ್ ಕಡೆ ನೋಡ್ದ. ಅವನ ಕಣ್ಣು ಆಲ್ರೆಡಿ ಸಿಟ್ಟಲ್ಲಿ ಕೆಂಪಾಗಿತ್ತು. ಅದನ್ನ ನೋಡಿದ್ದೆ ವಿವೇಕ್ ಮತ್ತೆ ಏಟ್ ತಿನ್ನೋ ಭಯದಲ್ಲಿ ಸುಮ್ಮನ್ ಕೂತ್ಕೊಂಡ. ಅಮೋಘ್ ಈಗ ಸರಿಯಾದ ಟೈಮ್ ಬಂತು ಅಂತ ರೆಡಿ ಆದ. ಅವನು ಅರಸು ಮೀಡಿಯಾಗೆ ಅಂತ ರಿಸರ್ವ್ ಮಾಡಿರೋ ರೋದಲ್ಲಿ ಕೂತಿದ್ದ ಭಾವನಾಗ್ ಮೆಸೇಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆಕ್ಷನರ್ ನೂರೈವತ್ತು ಕೋಟಿಗೆ ಇನ್ನೇನು ಬಿಡ್ಡಿಂಗ್ ಕ್ಲೋಸ್ ಮಾಡಬೇಕು ಅನ್ನೋಷ್ಟರಲ್ಲಿ ಕ್ರೌಡ್ ಮಧ್ಯದಲ್ಲಿ ಭಾವನಾ ಎದ್ದು ನಿಂತ್ಕೊಂಡ್ಲು. ಅವಳು ಸಡನ್ ಆಗಿ ನೂರ ಅರವತ್ತು ಕೋಟಿ ಅಂತ ಕೂಗಿದ್ಲು. ಭಾವನಾ ನೆಕ್ಲೆಸ್ನ ನೂರ ಅರವತ್ತು ಕೋಟಿಗೆ ಬಿಡ್ ಮಾಡಿದ್ದೆ ಹಾಲಲ್ಲಿರೋ ಎಲ್ಲರೂ ಸ್ಟನ್ ಆದ್ರು. ಅವಳು ಇಮಿಡಿಯೇಟ್ ಆಗಿ ಹಿಂದಿನ ಬಿಡ್ಡಿಂಗ್ ವ್ಯಾಲ್ಯೂಗಿಂತ ಹತ್ತು ಕೋಟಿ ಹೆಚ್ಚಿಗೆ ಬಿಡ್ ಮಾಡಿದ್ಲು. ಇದರಿಂದ ಆಕ್ಷನರ್ ಜೋರಾಗಿ ಕೂಗ್ತಾ, ಕಂಗ್ರ್ಯಾಚುಲೇಷನ್ಸ್ ಮಿಸ್ ಭಾವನಾ, ಈಗ ಆಕ್ಷನ್ ಅಲ್ಲಿ ಇಟ್ಟಿದ್ದ ನಾಲ್ಕು ಡ್ರೀಮ್ ಲವರ್ ನೆಕ್ಲೆಸ್ ನೂರ ಅರವತ್ತು ಕೋಟಿಗೆ ಅರಸು ಮೀಡಿಯಾಗೆ ಸೋಲ್ಡ್ ಅಂತ ಹೇಳ್ದ. ಅದನ್ನ ಕೇಳಿದ್ದೆ ಆಕ್ಷನ್ ಹಾಲಲ್ಲಿ ಜೋರ ಚಪ್ಪಾಳೆ ಸದ್ ಕೇಳ್ತು. ನಂತರ ಮುಂದಿನ ಬಿಡ್ಡಿಂಗ್ ಸ್ಟಾರ್ಟ್ ಆಯ್ತು. ಆಗ ಸ್ಟೇಜ್ ಮೇಲೆ ಒಂದು ದೊಡ್ಡ ಬಾಕ್ಸ್ ತಂದಿಟ್ರು. ಅದ್ರ ಜೊತೆಗೆ auctioneer, may I have your attention please, ಇವತ್ತು ಆಕ್ಷನ್ ಅಲ್ಲಿ ನಮ್ಮ ಹತ್ರ ಒಂದು ಸ್ಪೆಷಲ್ ಐಟಮ್ ಇದೆ ಅಂತ ಹೇಳ್ದ. ನಂತರ ಆಕ್ಷನರ್ ಆ ಬಾಕ್ಸ್ ಕಡೆ ಪಾಯಿಂಟ್ ಮಾಡ್ತಾ ಎಕ್ಸೈಟ್ ಆಗಿ, ನಿಮ್ಮಲ್ಲಿ ಎಲ್ರಿಗೂ ಹರ್ಬಲ್ ಮೆಡಿಸಿನ್ಸ್ ಬಗ್ಗೆ ಗೊತ್ತಿರ್ಬೋದು, ಅದರಿಂದ ಆಗೋ ಯೂಸ್ ಕೂಡ ಖಂಡಿತ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಬ್ಬ ಮನುಷ್ಯಂಗೆ ಹೆಲ್ದಿ ಗ್ರೇಟ್ ಬಾಡಿ ಹೊಂದೋದಕ್ಕೆ ಈ ಹರ್ಬಲ್ ಮೆಡಿಸಿನ್ಸ್ ತುಂಬಾ ಯೂಸ್ ಆಗುತ್ತೆ ಅಂತ ಒಂದಷ್ಟು ಮೆಡಿಸಿನ್ಸ್ ಇವತ್ತು ಆಕ್ಷನ್ ಅಲ್ಲಿದೆ ಅಂತ ಹೇಳ್ದ. ಅದನ್ನ ಕೇಳಿ ಜನರೆಲ್ಲ ಎಕ್ಸೈಟ್ ಆಗಿ ಜೋರಾಗಿ ಚಪ್ಪಾಳೆ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಜಗನ್ ಕೂಡ ಈ ಬಿಡ್ಡಿಂಗ್ ಕೇಳಿ ತುಂಬಾ ಖುಷಿಯಾಗಿದ್ದ. ಈಗ ಇಂಥ ಯೂನಿಕ್ ಹರ್ಬಲ್ ಮೆಡಿಸಿನ್ನ ಯಾರು ಫಸ್ಟ್ ಟ್ರೈ ಮಾಡ್ತೀರಾ? ಇದರ ಪ್ರೈಸ್ ಐವತ್ತು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಆಕ್ಷನರ್ ಮೆಡಿಸಿನ್ಸ್ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ ಕ್ಯೂರಿಯಾಸಿಟಿಯಿಂದ ಸುತ್ತಲೂ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ.
ಸಡನ್ ಆಗಿ ಕ್ರೌಡಿಂದ ಐವತ್ತೈದು ಲಕ್ಷ ಅಂತ ಯಾರೋ ಹೇಳಿದ್ ಕೇಳಿಸ್ತು. ಅದ್ರ ಹಿಂದೆನೆ ಇನ್ನೊಂದು ವಾಯ್ಸ್ ಅರವತ್ತು ಲಕ್ಷ ಅಂತ ಕೂಗಿದ್ ಕೇಳಿಸ್ತು. ಅಷ್ಟರಲ್ಲಿ ಎಲ್ಲರೂ ಬಿಡ್ ಮಾಡ್ತಿರೋದನ್ನ ನೋಡಿ ಜಗನ್ಗೂ ಮಾಡ್ಬೇಕನ್ನಿಸ್ತು. ಅವನು ಎಕ್ಸೈಟ್ ಆಗಿ ಬಿಡ್ ಮಾಡೋದಕ್ಕಂತ ಎದ್ ನಿಂತ. ಆದ್ರೆ ಇನ್ನೇನು ಜಗನ್ ಪ್ರೈಸ್ ಕೂಗ್ಬೇಕು ಅನ್ನೋಷ್ಟರಲ್ಲಿ ಅಮೋಘ್ ಸಡನ್ ಆಗಿ ಅವನ ಕೈ ಹಿಡಿದು ಎಳೆದು ಕೂರಿಸ್ದ. ಯಾಕೆ ಮಗ, ನನ್ನ ಯಾಕೆ ಸ್ಟಾಪ್ ಮಾಡಿದೆ? ಜಗನ್ ಸರ್ಪ್ರೈಸ್ ಆಗಿ ಕೇಳ್ದ. ಅದಕ್ಕೆ ಅಮೋಘ್ ಸೀರಿಯಸ್ ಆಗಿ, ನನಗೆ ಯಾಕೋ ಇದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತಾ ಇಲ್ಲ ಜಗನ್ ಅಂತ ಹೇಳ್ದ. ಇದರಿಂದ ಇಂಪೇಷಂಟ್ ಆದ ಜಗನ್, ಯಾಕೆ ಏನು ಪ್ರಾಬ್ಲಮ್ ಆಗುತ್ತೆ, ನಂಗೆ ನಿಜವಾಗ್ಲೂ ಇದನ್ನ ಒಂದ್ಸಲ ಟ್ರೈ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಮೋಘ್ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಬಾಕ್ಸನ್ನೇ ಡೀಪಾಗಿ ನೋಡ್ತಾ ಸೀರಿಯಸ್ ಆಗಿ, ಲಿಸನ್ ಜಗನ್, ಈ herbal medicines may be real ಇರ್ಬೋದು, ಆದರೆ ಇವ್ರು ಹೇಳ್ತಿರೋ ಪ್ರಕಾರ ಈ ಪಿಲ್ಸ್ ರೆಡಿ ಮಾಡಿ ಆಲ್ರೆಡಿ ತುಂಬ ವರ್ಷ ಆಗಿದೆ. ಅಲ್ಲಿಗೆ ಇವುಗಳನ್ನ ಕರೆಕ್ಟಾಗಿ ಸ್ಟೋರ್ ಮಾಡಿದರೂ ಕೂಡ ಇಷ್ಟರಲ್ಲಾಗ್ರೆ ಅದ್ರ ಎಫೆಕ್ಟ್ ಹೋಗ್ಬಿಟ್ಟಿರುತ್ತೆ. ಸೊ ನಾವಿದಕ್ಕೆ ದುಡ್ಡು ಸುರಿಯೋದು ಸುಮ್ಮನೆ ವೇಸ್ಟ್ ಅಷ್ಟೇ ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಜಗನ್ ಶಾಕ್ ಆದ. ಅವನು ಬ್ಲ್ಯಾಂಕ್ ಆಗಿ ಚೇರ್ ಮೇಲೆ ಧೊಪ್ ಅಂತ ಕೂತ್ಕೊಂಡು ಅಮೋಘನ್ ಮುಖನೇ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದೇ ಟೈಮಿಗೆ ಅಲ್ಲೊಬ್ರು ಜೆಂಟಲ್ಮೆನ್ ಒಂದಷ್ಟು ಸ್ಟಾಫ್ ಜೊತೆ ಅಮೋಘ್ ಇದ್ದ ಕಡೆ ನಡ್ಕೊಂಬಂದ್ರು. ಅವ್ರು ಪೊಲೈಟ್ ಆಗಿ, ಸಾರಿ ಸರ್, ಆದರೆ ನಿಮ್ಮಿಬ್ರಿಗೂ ಗ್ರಜ್ ಏನಾದರೂ ಇದ್ದರೆ ಅದನ್ನು ಪ್ಲೀಸ್ ಹೊರಗಡೆ ಹೋಗಿ ತೀರಿಸ್ಕೊಳ್ಳಿ, ಇಲ್ಲಿ ಒಂದು ಈವೆಂಟ್ ನಡೀತಾ ಇದೆ, ನಿಮ್ಮಿಬ್ಬರಿಂದ ಆ ಈವೆಂಟಿಗೆ ತುಂಬ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಹೇಳಿದ್ರು. ಅದಕ್ಕೆ ವಿವೇಕ್, ಓಹ್ ಮಿಸ್ಟರ್ ರಾಥೋಡ್, ಇದೆಲ್ಲ ಜಸ್ಟ್ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ, ನನಗೆ ನಿಮ್ಮ ಆಕ್ಷನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಏನೂ ಇಂಟೆನ್ಷನ್ ಇಲ್ಲ, ಆದರೆ ಇಲ್ಲಿ ಕೂತಿದ್ದಾನಲ್ಲ ಇವನೇ ಗಲಾಟೆ ಸ್ಟಾರ್ಟ್ ಮಾಡ್ದ ಅಂತ ಹೇಳ್ದ. ವಿವೇಕ್ಗೆ ಅಲ್ಲಿಗೆ ಬಂದಿರೋದು ಯಾರು ಅಂತ ಚೆನ್ನಾಗಿ ಗೊತ್ತಿತ್ತು. ಅದರಿಂದಾಗಿ ಅವನು ಅಡ್ವಾಂಟೇಜ್ ತಗೊಂಡು ಬ್ಲೇಮ್ ಎಲ್ಲ ಅಮೋಘನ್ ಮೇಲೆ ಹಾಕ್ದ. ಅಷ್ಟಕ್ಕೂ ಅಲ್ಲಿ ಬಂದಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆ ಆಕ್ಷನ್ನ ಆರ್ಗನೈಸರ್ ಭಾರ್ಗವ್ ರಾಥೋಡ್ ಆಗಿದ್ದ. ಅವನೇನು ಜಗನ್ ಹಾಗೆ ಟಫ್ ಹುಡುಗ ಆಗಿರಲಿಲ್ಲ, ಹಾಗಂತ ಸಾಫ್ಟ್ ಕೂಡ ಇರಲಿಲ್ಲ. ಬಿಸ್ನೆಸ್ ವರ್ಲ್ಡಲ್ಲಿ ಅವನಿಗೂ ತುಂಬ ಒಳ್ಳೆ ಹೆಸರಿತ್ತು. ಆದರೆ ಅವನು ಹೊರಗಡೆ ಹೆಚ್ಚಾಗಿ ಹೋಗದೆ ಒಳಗಡೆನೇ ಇರೋದ್ರಿಂದ ಅಮೋಘನ್ ಜೊತೆ ಮುಖಾಮುಖಿ ಆಗಿರಲಿಲ್ಲ. ಸಡನ್ ಆಗಿ ವಿವೇಕ್ ಅಮೋಘನ್ ಕಡೆ ಪಾಯಿಂಟ್ ಮಾಡಿ ಕೂಗೋದಕ್ಕೆ ಶುರು ಮಾಡ್ದ. ಮಿಸ್ಟರ್ ರಾಥೋಡ್, ಈ ವ್ಯಕ್ತಿ ಇದಾನಲ್ಲ, ಇವನಿಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಕು ಅಂತಾನೆ ಬಂದಿದ್ದಾನೆ. ಇನ್ಫ್ಯಾಕ್ಟ್ ಈಗಷ್ಟೇ ಇವನು ಪಕ್ಕದಲ್ಲಿರೋ ವ್ಯಕ್ತಿಗೆ ಬಿಡ್ ಮಾಡಬೇಡ ಅಂತೆಲ್ಲ ಹೇಳ್ತಾ ಇದ್ದ. ಇವನ್ ಪ್ರಕಾರ ಅಲ್ಲಿ ಆಕ್ಷನ್ನಲ್ಲಿರೋ ಮೆಡಿಸಿನ್ಸ್ಗೆ ಯಾವ ಎಫೆಕ್ಟ್ ಕೂಡ ಇಲ್ವಂತೆ. ವಿವೇಕ್ ಮಾತುಗಳನ್ನ ಕೇಳಿ ಮೇಘ ತುಂಬಾ ಕೋಪ ಮಾಡ್ಕೊಂಡ್ಲು. ಅವಳು ಸಡನ್ ಆಗಿ ಸಿಟ್ಟಿಂದ ಎದ್ ನಿಂತು, I am sorry mister Rathod, please ಇವನ್ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಿ. ಅಮೋಘ್ ಜಸ್ಟ್ ನಮ್ಮ ಜೊತೆ ಕೂತ್ಕೊಂಡು ಜೋಕ್ ಮಾಡ್ತಾ ಇದ್ರು ಅಷ್ಟೇ. ರಾಥೋಡ್ ಫ್ಯಾಮಿಲಿ ಆಕ್ಷನ್ಗೆ ಇಟ್ಟಿರೋ ವಸ್ತುಲಿ ಪ್ರಾಬ್ಲಮ್ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವೆಲ್ಲ ನಂಬ್ತೀವಿ ಅಂತ ಹೇಳಿದ್ಲು. ಮೇಘ ಆದಷ್ಟು ಅಮೋಘನ್ನ ಸೇವ್ ಮಾಡೋದಕ್ಕೆ ನೋಡ್ತಾ ಇದ್ಲು. ಬಟ್ ವಿವೇಕ್ ಮಾತ್ರ ಅವಳ ಮಾತನ್ನ ಕೇಳಲೇ ಇಲ್ಲ. ಅವನ್ ಮತ್ತೆ ಜೋರಾಗಿ, hey Megha, what's wrong with you, ಹೋಗಿ ಹೋಗಿ ನೀನು ಇಂಥವನ್ನ ಡಿಫೆಂಡ್ ಮಾಡ್ತಿದ್ಯಲ್ಲ ಅಂತ ಕೂಗ್ದ. ನಂತರ ಅವನು ಮತ್ತೆ ಅಮೋಘನ್ ಕಡೆ ತಿರುಗಿ, ಹೇ you, ಅಲ್ಲಿ ಸುಮ್ಮನೆ ಕೂತ್ಕೊಂಡು ಏನ್ ಮಾಡ್ತಾ ಇದೀಯಾ, ಎದ್ ನಿಂತು ನೀನು ಹೇಳೋದನ್ನ ಒಪ್ಕೋ ಅಂತ ಟಾಂಟ್ ಮಾಡ್ದ. ಮೇಘ ಮತ್ತೆ, ವಿವೇಕ್ ಪ್ಲೀಸ್ ಏನೇನೋ ಮಾತಾಡಬೇಡ, ಅಮೋಘ್ ಜಸ್ಟ್ ನಮ್ಮ ಜೊತೆ ಜೋಕ್ ಮಾಡ್ತಿದ್ರು ಅಷ್ಟೇ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಭಾರ್ಗವ್ಗೆ ಇದೆಲ್ಲ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ರಾಥೋಡ್ ಫ್ಯಾಮ್ಲಿ ಪಾಲ್ಗೆ ಈ ಆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದಲ್ಲದೆ ಅವರು ಭಾರ್ಗವ್ನೇ ಸೆಕ್ಯೂರಿಟಿ ಇನ್ಚಾರ್ಜ್ ಆಗಿ ಮಾಡಿದ್ರು. ಸೊ ಇಂಥ ಸೀನ್ ಖಂಡಿತವಾಗ್ಲೂ ಆಕ್ಷನ್ಗೆ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ ಅಂತ ಅವನಿಗೆ ಗೊತ್ತಿತ್ತು. ಅಷ್ಟಕ್ಕೂ ಭಾರ್ಗವ್ಗೆ ಅಮೋಘ್ ಯಾರು ಅಂತ ಗೊತ್ತಿರಲಿಲ್ಲ. ಆದರೆ ಅವನಿಗೆ ಮೇಘ ಪರಿಚಯ ಚೆನ್ನಾಗಿತ್ತು. ಇದರಿಂದಾಗಿ ಅವನು ಆದಷ್ಟು ಪೊಲೈಟ್ ಆಗಿರೋದಕ್ಕೆ ಟ್ರೈ ಮಾಡ್ದ. ವೆಲ್, ನಾನು ನಿಮ್ಮ ಮಾತನ್ನ ನಂಬ್ತೀನಿ ಮಿಸ್ ಯಜುರ್ವೇದಿ, ನೀವೇ ಈ ಜೆಂಟಲ್ಮೆನ್ನ ಜೋಕ್ ಮಾಡ್ತಿದ್ರು ಅಂತ ಹೇಳಿದ್ಮೇಲೆ ಅದರಲ್ಲಿ ಡೌಟ್ ಪಡೋ ಅಂಥದ್ದೇನೂ ಇಲ್ಲ. ಆದರೆ ಪ್ಲೀಸ್ ಈ ಈವೆಂಟ್ ಮುಗಿಯೋ ತನಕ ನಿಮ್ಮ ಮಾತುಗಳನ್ನ ಪ್ರೊಫೆಷ್ನಲ್ ಆಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದರಿಂದ ಆಕ್ಷನ್ಗೆ ಬಂದವ್ರಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ, ಭಾರ್ಗವ್ ಪೊಲೈಟಾಗಿ ಹೇಳ್ದ. ಅದಕ್ಕೆ ಮೇಘ ಕೂಡ, I am sorry mister Rathod, next ಹೀಗಾಗದೇ ಇರೋ ಹಾಗೆ ನಾವು ಕೇರ್ಫುಲ್ ಆಗಿರ್ತೀವಿ ಅಂತ ಹೇಳಿದ್ಲು. ಅದನ್ನು ಕೇಳಿ ಭಾರ್ಗವ್ಗೂ ಸಮಾಧಾನ ಆಯಿತು. ಅವನು ತನ್ನ ಸ್ಟಾಫ್ ಕರ್ಕೊಂಡು ಅಲ್ಲಿಂದ ಹೊರಟ. ಭಾರ್ಗವ್ ಇನ್ನೂ ಅಲ್ಲಿಂದ ನಾಲ್ಕೈದು ಹೆಜ್ಜೆ ಇಟ್ಟಿದ್ದ ಅಷ್ಟೆ. ಅಮೋಘ್ ಸಡನ್ ಆಗಿ ಎದ್ದು ನಿಂತ್ಕೊಂಡ. ನಾನು ಜಗನ್ ಜೊತೆ ಯಾವ ಜೋಕ್ ಕೂಡ ಮಾಡ್ತಿರ್ಲಿಲ್ಲ. ನೀವಲ್ಲಿ ಆಕ್ಷನಾಗಿಟ್ಟಿರೋ ಸುಮಾರು ಹರ್ಬಲ್ ಮೆಡಿಸಿನ್ಸ್ ಹಳೇದಾಗಿದೆ. ಇವುಗಳನ್ನ ಸೀಲ್ ಮಾಡಿ ಈಗಾಗಲೇ ತುಂಬ ವರ್ಷ ಆಗಿದ್ರು ಅದನ್ನ ತಗೊಂಡ್ರೆ ಪಾಯ್ಸನಸ್ ಆಗೋ ಚಾನ್ಸಸ್ ಇದೆ, ಅಮೋಘ್ ಧೈರ್ಯವಾಗಿ ಹೇಳ್ದ. ಅಮೋಘ್ ಮಾತು ಕೇಳಿ ಎಲ್ಲರೂ ಅವನ ಕಡೆ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ವಿವೇಕ್ ಅಂತೂ ಕ್ರೂರವಾಗಿ ಸ್ಮೈಲ್ ಮಾಡ್ತಾ, ನೋಡಿದ್ರಾ ನೋಡಿದ್ರಾ ಮಿಸ್ಟರ್ ರಾಥೋಡ್, ನಾನಾಗ ಅದನ್ನೇ ಹೇಳಿದ್ದು ನೋಡಿ, ಈಗ ಅವನೇ ಹೇಗೆ ಒಪ್ಕೊಳ್ತಾ ಇದ್ದಾನೆ ನೋಡಿ ಅಂತ ನಗದಕ್ಕೆ ಸ್ಟಾರ್ಟ್ ಮಾಡ್ದ. ಮೇಘ ಅಂತೂ ಇದರಿಂದ ಸಿಕ್ಕಾಪಟ್ಟೆ ಆಂಕ್ಷಿಯಸ್ ಆದ್ಲು. ಅವಳು ಅಮೋಘನ್ ಸ್ಲೀವ್ ಎಳಿತಾ, Amogh, what are you saying, please ಸುಮ್ಮನೆ ಕುತ್ಕೊಳ್ಳಿ ಅಂತ ಅವಳು ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಅಮೋಘನ್ ಮಾತನ್ನ ಕೇಳಿದ್ದೆ ಭಾರ್ಗವ್ ಒಂದಷ್ಟು ಗಾರ್ಡ್ಸನ್ ಕರ್ಕೊಂಡು ವಾಪಸ್ ಬಂದ. What is your problem man, ನೀವಿಲ್ಲಿಗೆ scene create ಮಾಡಬೇಕು ಅಂತಾನೆ ಬಂದಿದ್ದೀರಾ? ಭಾರ್ಗವ್ ಶಾರ್ಪಾಗಿ ಕೇಳ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.